ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಸರಳ ಶಬ್ದಕೋಶ ಪದಗಳನ್ನು ನೋಡೋಣ. ಕಂದ ಅಂದರೆ ಕೂಸು, ಮಗು. ಬಾನು ಆಕಾಶ, ಆಗಸ. ಹೊನ್ನು ಚಿನ್ನ, ಬಂಗಾರ. ಮೂಡು ಉದಯಿಸು. ಸೇತುವೆ ಒಡ್ಡು, ಕೊಟ್ಟೆ. ಅಮರ ಶಾಶ್ವತ. ಕದ ಬಾಗಿಲು. ಅಗ ಗವಿ, ಗಿರಿ. ಕಣ್ಣು ನಯನ, ಅಕ್ಷಿ. ಅರಸ ರಾಜ, ದೊರೆ. ಕಳ್ಳ ಚೋರ, ಠಕ್ಕ. ಮರ ವೃಕ್ಷ, ತರು. ನಗರ ಪೇಟೆ, ಊರು. ಮಂಗ ವಾನರ, ಕಪಿ, ಕೋತಿ. ಮಗ ಸುತ, ಪುತ್ರ. ನಟ ನಾಟಕಕಾರ, ಅಭಿನೇತ್ರ. ನರ ಮಾನವ, ವ್ಯಕ್ತಿ. ದಾಹ ಬಾಯಾರಿಕೆ, ತೃಷೆ. ಧನ ಹಣ, ದುಡ್ಡು. ಇಳೆ ಭೂಮಿ, ನೆಲ. ಕಾನನ ಕಾಡು, ಅಡವಿ. ರೋದನ ಅಳು, ಗೋಳು. ಧರಿಸು ಹಾಕು, ತೊಡು. ನಲಿವು ಆನಂದ, ಸಂತೋಷ. ಆಲಿಸು ಕೇಳು, ಗಮನಿಸು. ಸ್ಮರಣೆ ನೆನಪು, ಜ್ಞಾಪಕ. ನಮನ ನಮಸ್ಕಾರ, ವಂದನೆ. ಹಯ ಕುದುರೆ, ಅಶ್ವ.
ಬೇಡು, ಕೇಳು, ಅಂಗಲಾಚು. ಜಮೀನು, ನೆಲ, ತಾಕು. ಬೇಸಾಯ, ಕೇಳುವೆ, ಕೃಷಿ. ಸಂಬಳ, ಪಗಾರ, ವೇತನ. ಕಾಳಜಿ, ಗಮನ, ಆಸಕ್ತಿ. ನೀರು, ಜಲ, ಅಂಬಿ. ಪುಸ್ತಕ, ಹೊತ್ತಿಗೆ, ಗ್ರಂಥ. ಮಗು, ಕಂದ, ಶಿಶು. ಹೂವು, ಕುಸುಮ, ಪುಷ್ಪ. ಆನೆ, ಗಜ, ಹಸ್ತಿ. ಆಜ್ಞೆ, ಆದೇಶ, ಸೂಚನೆ. ದೀಪ, ಹಣತೆ, ದೀವಿಗೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.